ನಮಸ್ಕಾರ, ನನ್ನ ಹೆಸರು Prakash H ಅಂತ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ಜಾಲಿಯ ಗ್ರಾಮ ಪಂಚಾಯತಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ವಿಂಡ್ ಫ್ಲವರ್ ರೆಸಾರ್ಟ್ ಅಲ್ಲಿ ಒಂದು ದಿನದ ಕಾರ್ಯಕ್ರಮದಲ್ಲಿ ಸೇರಿದ್ದೀವಿ. ದೈಹಿಕ ಮತ್ತು ಮಾನಸಿಕ ಒತ್ತಡವನ್ನ ಹೇಗೆ ಕಮ್ಮಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮವನ್ನ ಆ, hulikal nataraj ಅವರ ನೇತೃತ್ವದಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಇಲ್ಲಿ ನಿಜಕ್ಕೂ ಆ, ತುಂಬಾ ಒಂದು ವಂಡರ್ಫುಲ್ ಕಾರ್ಯಕ್ರಮ ಅಂತ ನಾವು ಅನ್ಕೊಂತೀವಿ. ಯಾಕಂತ ಹೇಳಿದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಆ ಒಂದು ವಿಶೇಷವಾದ ಕಾರ್ಯಕ್ರಮ ಅದು ಇವತ್ತು. ಅದ್ರ ಜೊತೆಲಿ ನಾವು ಬೆಂಗಳೂರು ಗ್ರಾಮಾಂತರದಲ್ಲಿ ಸುಮಾರು ಒಂದು ನೂರ ಒಂದು ಗ್ರಾಮ ಪಂಚಾಯತಿ ಇದ್ದು ನೂರ ಒಂದು ಪಿ ಡಿ ಒಸ್ಗಳಿದ್ದಾರೆ. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಪ್ರತಿದಿನ ಬೆಳಿಗ್ಗೆ, ಯಾಕಂದ್ರೆ ಬೆಳಿಗ್ಗೆ ಸಂಜೆ ಅಂತೇನಿಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಅನ್ಕೋಬಹುದು. ಯಾಕಂದ್ರೆ ನಮ್ಮ phone switch off switch off ಮಾಡುವಾಗಿಲ್ಲ. ಹಾಗೇನೆ ಆನ್ ಇದ್ದಾಗ ಎಲ್ಲಾ ತರದ ಕಾಲ್ಗಳು ಬರ್ತದೆ. ಅಂದ್ರೆ ಒಬ್ಬ ನೀರ್ ಬಂದಿಲ್ಲ ಅಂದ್ರೆ ಒಂದು ಕಾಲ್ ಬರುತ್ತೆ, ಆ, ಬೀದಿ ದೀಪ ಹೋಗಿದೆ ಅಂದ್ರೆ ಒಂದು ಕಾಲ್ ಬರುತ್ತೆ, ಕಸ ಬಿದ್ದಿದ್ರು ಒಂದ್ ಕಾಲ್ ಬರುತ್ತೆ, ಹಾವು ಬಂದಿದ್ರು ಒಂದ್ ಕಾಲ್ ಬರುತ್ತೆ, ನಾಯಿಗಳ ಕಾಟ ಇದ್ರು ಕಾಲ್ ಬರುತ್ತೆ. ಇದಲ್ಲದೆ ಕೋತಿಗಳ ಕಾಟಕ್ಕೂ ನಾವು ಕಾಲ್ಗಳು ಬರುತ್ತೆ. ಅದಲ್ಲದೆ ನಮ್ಮ ಜನಪ್ರತಿನಿಧಿಗಳದ್ದು ಅವ್ರದ್ದು ಅವ್ರಿಗೇನಾಗುತ್ತೆ, ಸಾಮಾನ್ಯವಾಗಿ ಊರಿನ ಜನ ಬಂದು ಕೇಳಿದಾಗ ಅವರು ಮತ್ತೆ ವೆಯ್ಟ್ ಮಾಡಿ ಅದನ್ನ ಮತ್ತೆ ನಾಳೆ ಬೆಳಿಗ್ಗೆ ಕೇಳುವಂತ ಒಂದು ಆ, ತಾಳ್ಮೆ ಆಗ್ಲಿ ಅವಕಾಶ ಸಮಯಾವಕಾಶನೂ ಇರೋದಿಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಕಾಲ್ ತಗೊಳ್ತಾರೆ. ಅದೇ ತರ ಎಮ್ ಎಲ್ ಎ ಸರ್ ಇರ್ಬೋದು, ಮತ್ತೆ ಮಿನಿಸ್ಟರ್ಗಳಿರ್ಬೋದು, ಮತ್ತೆ ಲೋಕಲ್ ಬಿಸ್ನೆಸ್ ಮೆನ್ ಇರ್ತಾರೆ, ಅಥವಾ ಯಾರಾದ್ರೂ ಖಾತೆಗೆ ಸಂಬಂಧಪಟ್ಟಿದ್ದು ನಿರಂತರವಾದ ಒಂದು ಕತೆ, ಹಾಗೆ ಅದು ಕಾಲ್ಗಳು ಬರ್ತಾ ಇರ್ತದೆ. ಅದಂತರ ಆಫೀಸಿಗೆ ಬಂದಂದ್ರೂ ನಮ್ಗೆ ಅದೇ ತರ ಒಂದು ತಿಕ್ಕಾಟಗಳು, ಆ ಪ್ರೆಷರ್ಗಳು ಇದ್ದೇ ಇರ್ತದೆ. ಸಾಮಾನ್ಯವಾಗಿ ಬೆಂಗಳೂರು ಗ್ರಾಮಾಂತರ ಮತ್ತು ದೇವನಹಳ್ಳಿ ಪ್ರದೇಶದಲ್ಲಿ ಸಾಕಷ್ಟು ಭೂಮಿಯ ಬೆಲೆ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಬ್ಬ ಪಿ ಡಿ ಒನು ತುಂಬಾ ಅತ್ಯಂತ ಜಾಗರೂಕತೆಯಿಂದ ಕೆಲಸ ಮಾಡುವ ಅಗತ್ಯತೆ ಇವತ್ತು. ಯಾಕಂದ್ರೆ ಒಂದ್ ಕಡೆ ಆರ್ ಟಿ ಐ ಕಾರ್ಯಕರ್ತರ ಆ, ನಿರಂತರವಾದ ಅರ್ಜಿಗಳು ಬರ್ತಾ ಇರ್ತದೆ. ಅದೇ ತರ ಖಾತೆದಾರರು ಬಂದು ಇವತ್ತು ಯಾಕೆ ಮಾಡಿಲ್ಲ, ನಿನ್ನೆ ಯಾಕಾಗಿಲ್ಲ ಅಂತ, ಅದ್ರ ಮಧ್ಯದಲ್ಲಿ ಕೋರ್ಟ್ ಕೇಸ್ಗಳು, ಅದಕ್ಕೆ ಸಂಬಂಧಪಟ್ಟ ಬೇರೆ ವಿವಾದಗಳು, ಅಕ್ಕಪಕ್ಕದ ಮನೆಯವರಿಗೂ ವಿವಾದ, ಜಾಗಕ್ಕೆ ಸಂಬಂಧಪಟ್ಟ ಒತ್ತುವರಿ ವಿಷಯಗಳು ಪ್ರತಿಯೊಂದು ಇರುತ್ತೆ. ನಾವೇನೋ ಮೇಲ್ನೋಟಕ್ಕೆ ಇದು ಸರಿ ಇದೆ, ರಿಜಿಸ್ಟರ್ ಆಗಿದೆ ಅಥವಾ ಇನ್ನೇನೋ ಆಗಿದೆ ಅಂತ ಏನೋ ಕೆಲಸ ಮಾಡಕ್ ಹೋದ್ರೆ ನಾವೇ ಅದಕ್ಕೆ ಇನ್ನೊಂದು ಆ, ತೊಡಕನ್ನು ತಂದ್ಕೊಂತೀವಿ. ಅದರಿಂದ ಈ ತರ ಸ್ಟ್ರೆಸ್ಫುಲ್ ಲೈಫಲ್ಲಿ ಪ್ರತಿ ದಿನ ನಾವಿರುವಲ್ಲಿ ನಮ್ಮ ದೈಹಿಕ ಆರೋಗ್ಯ ಜೊತೆಯಲ್ಲಿ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ತುಂಬಾ ಅತ್ಯಂತ ಮುಖ್ಯವಾಗಿದ್ದು, ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ಆ, ತುಂಬಾ ಚೆನ್ನಾಗಿದೆ. ಅರಿವು ಮೂಡಿಸುವ ಕಾರ್ಯಕ್ರಮ ಇರ್ಬೋದು. ನಮ್ಮ ಆರೋಗ್ಯ ಹೇಗೆ ಇಟ್ಕೋಬೇಕು, ಆ ರೀತಿ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಂಡು ಕಾಪಾಡ್ಕೊಂಡು ನಮ್ಮ ಸ್ಟ್ರೆಸ್ ಅನ್ನ ಯಾವ ರೀತಿ ನಮ್ಮ ಕೆಲಸದಲ್ಲಿ ಕಮ್ಮಿ ಮಾಡ್ಕೋಬಹುದು, ಆ ರೀತಿಯಲ್ಲಿ ನಾವು ಉತ್ತಮ ಆ, ಆರೋಗ್ಯವನ್ನ ಕಾಪಾಡಿಕೊಂಡು ಉತ್ತಮ ಸೇವೆಯನ್ನ ಯಾವ ರೀತಿ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಇವತ್ತು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. Very kind and very nice program. So ನನ್ನ ದೃಷ್ಟಿಯಲ್ಲಿ ಇದು ಪ್ರತಿಯೊಬ್ಬ ಎಂಪ್ಲಾಯೀಸ್ಗೂ, ಅದು ಗೌರ್ಮೆಂಟ್ ಎಂಪ್ಲಾಯ್ ಇರ್ಬೋದು, ಸಾರ್ವಜನಿಕ ಅಥವಾ ಇನ್ಯಾವುದೇ ಸೆಕ್ಟರ್ ಇರ್ಬೋದು, ಖಾಸಗಿ ಸೆಕ್ಟರ್ ಇರ್ಬೋದು, ಆ, ಜೀವನದಲ್ಲಿ ಸ್ಟ್ರೆಸ್ ಅನ್ನ ಕಮ್ಮಿ ಮಾಡ್ಕೊಂಡು ತನ್ನ ಜೀವನ ಹೇಗೆ ನಡ್ಸ್ಕೋಬೇಕು ಅನ್ನೋದು ಪ್ರತಿಯೊಬ್ಬನಿಗೂ ಗೊತ್ತಿರಬೇಕಾದ ಕಲೆ ಅನ್ಕೊಂತೀನಿ ನಾನು. ಈವರೆಗೆ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾನು ಹೇಗೆ ಇವತ್ತು ಚೇತನ್ ರಾಮ್ ಅವರು ಪಾಠ ಮಾಡ್ತಾ ಹೇಳ್ತೀವಿ, ಪ್ರತಿಯೊಬ್ರು ಸ್ಪೀಚರ್ ಆಗಿ, ಪ್ರತಿಯೊಬ್ರು ಆ ನೀವೊಬ್ರು ರಿಸೋರ್ಸ್ ಪರ್ಸನ್ ಆಗಿ ಅಂತ. ಆ ಲಕ್ಕಿಲಿ ನನ್ಗೊಂದು ಅವಕಾಶ ಸಿಕ್ಕಿದೆ. ಯಾಕಂದ್ರೆ ನಾನು ಸುಮಾರು ಆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲೂ ಸುಮಾರು ಒಂದು ಏಳೆಂಟು ಕಾರ್ಯಕ್ರಮದಲ್ಲಿ ನಾನೊಬ್ಬ ರಿಸೋರ್ಸ್ ಪರ್ಸನ್. ಅದರಿಂದ ಬೇರೆ ಬೇರೆ ಡಿಸ್ಟಿಕ್ಕು, ಬೇರೆ ಬೇರೆ ಸ್ಟೇಟು, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಹೋಗಿದ್ದೀನಿ. ಅದರಿಂದ ನಾನು ಅನ್ಕೊಂತೀನಿ ಲಿಟ್ಲ್ ಬಿಟ್ ಬೇರೆಯವ್ರಿಗಿಂತ ಸ್ವಲ್ಪ ಉತ್ತಮ ಮಟ್ಟದಲ್ಲಿ ನನ್ನ ಡ್ರೆಸ್ ನಾನು ಮೇಂಟೈನ್ ಮಾಡ್ಕೊಂತ ಇದ್ದೀನಿ ಅಂತ. ಯಾಕಂದ್ರೆ ನಮ್ಮ ಅನುಭವದಿಂದನೂ ಅದು ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾನು ಎಲ್ಲೋ ಒಂದು ತಪ್ಪು ಮಾಡಿರ್ತೀನಿ, ಗೊತ್ತಿಲ್ದೇನೋ ಗೊತ್ತಿಲ್ದೇನೋ ಅಥವಾ ಯಾರಿಗೋ ಒಂದು ಪ್ರೆಷರ್ಗೆ ಒಳಗಾಗಿ. ಆದ್ರೆ ಆ, ಅದು ನಮಗೆ ಕಾಟ ಕೊಟ್ಟಾಗ ಅಥವಾ ಅದರಿಂದ ನಾವು ನೋವನ್ನು ಅನುಭವಿಸಿದಾಗ ನಮ್ಮ ನಡೆ ಅಥವಾ ನಮ್ಮ ನಾವು ತಗೊಳ್ಳೋ ಹೆಜ್ಜೆ ಹೇಗಿರ್ಬೇಕು ಅಂತ ನಮಗೆ ಅದು ಅನುಭವ ಆಗುತ್ತೆ. ಆದ್ರೆ ಇವತ್ತಿನ ಪಾಠ ಕೇಳಿದ ನಂತರ ಒಂದು ಸಮಯ ಪಾಲನೆ ಮುಖ್ಯ, ಅತಿ ಮುಖ್ಯವಾದ್ದು. ಹೇಗೆ ನಾವು ಆ, ನಮ್ಮ ಆಫೀಸಿಗೆ ಬರುವುದಿರ್ಬೋದು, ಹೋಗೋದಿರ್ಬೋದು, ಅಥವಾ ಇನ್ನೊಬ್ರಿಗೆ ನಾವು ಸಮಯ ಕೊಟ್ಟಾಗ ಅಲ್ಲಿ ರೀಚ್ ಆಗುವಂಥದ್ದು ಇರ್ಬೋದು, ಅಥವಾ ಸಾಕಷ್ಟು ಒತ್ತಡಗಳು ಬರ್ತಾ ಇರ್ತದೆ. ಅದನ್ನ ನಯವಾಗಿ ಇಲ್ಲ ಅಂತ ಹೇಳೋಕ್ಕೂ ಒಂದು ಕಲೆ ಬೇಕಾಗತ್ತೆ. ಅದು ಯಾವ ರೀತಿ ಹೇಳ್ಬೇಕು, ಕಾನೂನನ್ನು ತಿಳ್ಕೊಂಡ್ರೆ ನಾವು ಕಾನೂನು ಅದ್ ಬರುತ್ತೆ ಬರಲ್ಲ, ಯಾಕಾಗತ್ತೆ ಅನ್ನೋದನ್ನ ಹೇಗ್ ತಿಳಿಸ್ಬೋದು ಅನ್ನೋದು ಇವತ್ತು ಕಾರ್ಯಕ್ರಮದಲ್ಲಿ ಆಗಿದೆ. ಸೊ ಹಿಂದಿನಕ್ಕಿಂತ ಅತಿ ಉತ್ತಮವಾಗಿ ಅದು ಮತ್ತು ಸಂತೋಷವಾಗಿ, ಯಾರಿಗೋ ಮುಖ ಗಂಟು ಹಾಕೊಂಡು ಇಲ್ಲ ಅನ್ನೋದಕ್ಕೂ ಅವ್ರಿಗೆ ವಿವರಣೆ ಮಾಡಿ ನಾವು ಅದನ್ನ ಆ ನಗ್ನಗ್ತಾ ಆ, ಅವರಿಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳೋದಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅದರಿಂದ ನನಗೇನು ಹಾರ್ಮ್ಫುಲ್ ಆಗಲ್ಲ ಅಂಡ್ ನಾನು ಮನೆ ಹೋಗ್ತಾ ತುಂಬಾ ಖುಷಿಯಲ್ಲಿ ಹೋಗ್ಬೋದು ಅಂತ ಈ ಕಾರ್ಯಕ್ರಮ ನಂತರ ನನ್ಗೆ ಅನಿಸ್ತಾ ಇದೆ. ಸೊ ನನ್ನ ಪ್ರಕಾರ ಏನ್ ಪಾಠ ಆಗಿದೆ ಅಥವಾ ನಾವೇನ್ ಕ್ಲಾಸ್ ತಗೊಂಡಿದ್ದೀನಿ, ಬಟ್ ನನ್ನ ಸ್ವಂತ ಅನಿಸಿಕೆ ಏನಂತ ಹೇಳಿದ್ರೆ, ಯಾವೊಬ್ಬ ವ್ಯಕ್ತಿ ಯಾವುದೇ ಆಮಿಷಕ್ಕಾಗ್ಲಿ ಅಥವಾ ಇನ್ಯಾವುದೇ ಇದಕ್ಕಾಗ್ಲಿ ಒಂದು ತಪ್ಪು ಮಾಡಿದ್ರೆ ನಮ್ಮಿಂದ ಅದು ಹತ್ತು ತಪ್ಪಾಗತ್ತೆ. ಅದನ್ನ ಮುಚ್ಚಾಕಕ್ಕೆ ಇನ್ನೊಂದು ತಪ್ಪು ಮಾಡ್ತೀವಿ, ಇನ್ನೊಂದು ತಪ್ಪು ಮಾಡ್ತೀವಿ. ಅದರಿಂದ ಸ್ಟ್ರೆಸ್ ತನ್ನಿಂದ ತಾನಾಗೆ ಬಿಲ್ಡ್ ಆಗತ್ತೆ. ನಾವ್ ಹೇಳ್ತೀವಲ್ಲ, ಮತ್ತೆ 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 ಅದು ರಿಪೀಟ್ ರಿಪೀಟ್ ಆಗೋದು ಇದರಿಂದನೇ. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಕಾನೂನಿನ ಚೌಕಟ್ಟಿನಲ್ಲಿ ನಾವಿದ್ರೆ ಅಥವಾ ಅದನ್ನ ಮಾಡಕ್ಕಾಗಲ್ಲ ಅಂತ ನಯವಾಗಿ ಹೇಳ್ಕೊಂಡು ಆ, ಇದ್ರೆ, ಅಥವಾ ನಮ್ಮ ಮೇಲಧಿಕಾರಿಗೆ ಅದನ್ನ ತಿಳಿಸಿ ಅಥವಾ ಅದನ್ನ ಆ ರಿಟರ್ನ್ ರೂಪದಲ್ಲಿ ತಗೊಂಡು ನಾವು ಅದನ್ನ ವ್ಯವಹಾರ ಮಾಡಿದ್ರೆ ನಮ್ಮನ್ನ ನಮ್ಮನ್ನ ನಾವು ಕಾನೂನಾತ್ಮಕವಾಗಿ ಕಾಪಾಡ್ಕೊಳ್ಳಿ ಸಾಧ್ಯ ಆಗುತ್ತೆ. ಆ ಮೂಲಕ ಯಾವತ್ತೂ ಸ್ಟ್ರೆಸ್ ಇಲ್ದೇನೆ ಮಾಡ್ಬೋದು. ಯಾಕಂದ್ರೆ ಒಬ್ಬ ಸರ್ಕಾರಿ ಆ, ಉದ್ಯೋಗಿ ಮೇಲೆ ಸಾರ್ವಜನಿಕವಾಗಿ ಅಥವಾ ಗೊತ್ತಿಲ್ದೇನೋ ಗೊತ್ತಿಲ್ದೇನೋ ದೂರುಗಳು ಬರೋದು ಸಹಜ. ದೂರುಗಳು ಬಂದ್ರೂ ಹೆದರದೇನೆ, ಯಾಕಂದ್ರೆ ನಾನು ತಪ್ಪು ಮಾಡಿಲ್ಲ ಅಂದ್ರೆ ಹೆದರೋ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಸಮರ್ಥವಾಗಿ ಅದನ್ನ ಬಗೆಹರಿಸ್ಕೊಳ್ಬಹುದು ನನ್ನ ಭಾವನೆ.